ಭಾರತದ ಸುಪ್ರಸಿದ್ಧ ಜ್ಯೋತಿಷರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಶ್ರೀ ಈಶ್ವರ್ ಭಟ್. ಉದ್ಯೋಗ, ಆರೋಗ್ಯ, ವಿದೇಶ ಪ್ರಯಾಣ, ಸ್ತ್ರೀ ಪುರುಷ ಪ್ರೇಮ ವಿಚಾರ, ವಿವಾಹ, ದಾಂಪತ್ಯ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ಲದೇ ಇರುವುದು, ವ್ಯಾಪಾರ ವ್ಯವಹಾರದಲ್ಲಿ ಲಾಭ ನಷ್ಟ, ಕೋರ್ಟ್ ಕಚೇರಿ, ಶತ್ರುದೋಷ ಹಾಗೂ ಯಾವುದೇ ಸಮಸ್ಯೆಗಳಿರಲಿ 24 ಗಂಟೆಯೊಳಗೆ ನಿಮಗೆ ಶಾಶ್ವತವಾಗಿ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕಾಗಿ ಇಂದೇ ಸಂಪರ್ಕಿಸಿ ಪಂಡಿತ್ ಶ್ರೀ ಈಶ್ವರ್ ಭಟ್, 9972230030, 9972230030.
ಅವನ ಹೆಸರು ರಾಜು. ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಾನೆ. ಅವನಿಗೆ ಆ ಹುಚ್ಚು ತುಂಬಾ ಜಾಸ್ತಿ. ಯಾರಾದರೂ ಸುಂದರವಾದ ಹುಡುಗಿ ಸಿಕ್ಕರೆ ಸಾಕು, ಅವಳನ್ನು ಹೇಗೆ ಬುಟ್ಟಿಗೆ ಹಾಕಿಕೊಳ್ಳಬೇಕು ಅಂತ ಯೋಚನೆ ಮಾಡುತ್ತಿರುತ್ತಾನೆ. ಯಾವುದೇ ಫಂಕ್ಷನ್ಗೆ ಹೋದರೂ ಚೆನ್ನಾಗಿರುವ ಹುಡುಗಿಯರು ಎಲ್ಲಿದ್ದಾರೆ ಅಂತ ನೋಡುತ್ತಿರುತ್ತಾನೆ. ಅವನಿಗೆ ಮದುವೆಯಾಗಿ 3 ವರ್ಷ ಆಗಿದೆ. ಅವನದು ಅರೇಂಜ್ ಮ್ಯಾರೇಜ್. ಅವನ ಹಿರಿಯರು ನೋಡಿ ಕೇಳಿ ಹುಡುಗಿ ಒಬ್ಬಳೊಡನೆ ಮದುವೆ ಮಾಡಿದ್ದರು. ಅವಳ ಹೆಸರು ಸೌಮ್ಯ. ನೋಡೋಕೆ ಅಷ್ಟೇನೇ ಚೆನ್ನಾಗಿಲ್ಲ, ಆದರೆ ಅವರ ಮನೆಯಲ್ಲಿ ತುಂಬಾ ಆಸ್ತಿ ಇದೆ. ಅವರ ಆಸ್ತಿಗೆ ಆಸೆಪಟ್ಟು ರಾಜು ಸೌಮ್ಯಳನ್ನು ಮದುವೆಯಾಗಿದ್ದ. ಹಾಗೆ ಹೇಳಬೇಕು ಅಂದರೆ ಮೊದಲು ಅವರ ಸಂಸಾರ ತುಂಬಾ ಚೆನ್ನಾಗಿಯೇ ನಡೆಯುತ್ತಿತ್ತು. ಗಂಡ ಹೆಂಡತಿ ಇಬ್ಬರೂ ತುಂಬಾ ಅನ್ಯೋನ್ಯವಾಗಿ ಇದ್ದರು. ಒಮ್ಮೆ ಸೌಮ್ಯ ತಂಗಿಗೆ ಮದುವೆ ಫಿಕ್ಸ್ ಆಯಿತು. ರಾಜುವಿನ ಮಾವ ಮದುವೆಯ ಕೆಲಸಗಳನ್ನು ನೋಡಿಕೊಳ್ಳಲು 15 ದಿನಗಳ ಮುಂಚಿತವಾಗಿಯೇ ಮನೆಗೆ ಬರಲು ಹೇಳಿದ್ದರು. ಹೀಗಾಗಿ ರಾಜು ತನ್ನ ಹೆಂಡತಿಯನ್ನು ಆದಷ್ಟು ಬೇಗ ಮದುವೆ ತಯಾರಿಗಾಗಿ ತವರು ಮನೆಗೆ ಕಳುಹಿಸಿದ್ದ. ಮದುವೆಯ ಕೆಲಸಗಳು ಸಾಂಗವಾಗಿ ನಡೆಯುತ್ತಿದ್ದವು. ಈ ನಡುವೆ ಮದುವೆಗಾಗಿ ಸೌಮ್ಯಳ ಮಾವನ ಮಗಳು ಅಪೂರ್ವ ಕೂಡ ಅಲ್ಲಿಗೆ ಬಂದಿದ್ದಳು. ಅವಳು ಮದುವೆಯಾಗಿ 5 ವರ್ಷಗಳಾಗಿವೆ. ಅವಳು ನೋಡಲು ತುಂಬಾ ಸುಂದರವಾಗಿದ್ದಾಳೆ. ಬಿಳುಪಾದ ಮೈಬಣ್ಣ, ಹೊಳೆಯುವ ಕಣ್ಣುಗಳು, ಸುಂದರವಾದ ಮುಖ, ನೋಡಿದವರೆಲ್ಲರನ್ನೂ ಆಕರ್ಷಿಸುವ ಹಾಗಿದೆ. ಈ ಮಧ್ಯದಲ್ಲಿ ರಾಜು ಕೂಡ ತನ್ನ ಮಾವನ ಮನೆಗೆ ಹೋಗಿದ್ದ. ಅಪೂರ್ವಳನ್ನು ನೋಡಿದಾಗ ಅವನ ಮನಸ್ಸು ಕೂಡ ಅವಳ ಹಿಂದೆ ಹೋಗಿತ್ತು. ಅವಳನ್ನು ಮೊದಲ ಸಲ ತನ್ನ ಮದುವೆಯಲ್ಲಿ ನೋಡಿದ್ದ. ಈಗ ಎರಡನೇ ಬಾರಿ ಅವಳನ್ನು ನೋಡುತ್ತಿದ್ದ. ಈ ಹಿಂದೆ ನೋಡಿದದ್ದಕ್ಕಿಂತ ತುಂಬಾ ವಿಭಿನ್ನವಾಗಿದ್ದಳು. ಅವಳ ಸೌಂದರ್ಯ ಇಮ್ಮಡಿಯಾಗಿತ್ತು. ಚೆನ್ನಾಗಿ ಬೆಳೆದು ಅಪ್ಸರೆಯಂತೆ ಕಾಣಿಸುತ್ತಿದ್ದಳು. ರಾಜು ಮನಸ್ಸಿನಲ್ಲಿ ಅಂದುಕೊಂಡ, ಏನೇ ಆಗಲಿ ಒಮ್ಮೆಯಾದರೂ ಇವಳ ಜೊತೆ ಅವಕಾಶ ಸಿಗುತ್ತದೆ ಅಂತ ನೋಡಬೇಕು ಅಂದುಕೊಂಡ. ಹಾಗಾಗಿ ಅವಳ ಜೊತೆ ಆಗ ಮಾತನಾಡುತ್ತಾ ಸಲುಗೆ ಬೆಳೆಸಿಕೊಂಡ. ಮೊದಲು ಯಾರಾದರೂ ನೋಡಿದರೆ ಕಷ್ಟ ಅಂತ ಅಪೂರ್ವ ಸ್ವಲ್ಪ ಮಾತನಾಡಲು ಹಿಂಜರಿಯುತ್ತಿದ್ದಳು. ಆದರೆ ದಿನದಿಂದ ದಿನಕ್ಕೆ ಅವಳು ರಾಜುವಿನ ಜೊತೆ ತುಂಬಾ ಕ್ಲೋಸ್ ಆದಳು. ಒಂದು ದಿನ ಬೇರೆ ಯಾರೂ ಇಲ್ಲದ ಸಮಯವನ್ನು ನೋಡಿ ರಾಜು ಅವಳನ್ನು ಸ್ನೇಹಪೂರ್ವಕವಾಗಿ ಮುಟ್ಟಿದ. ಅದು ಅಪೂರ್ವಳಿಗೂ ಇಷ್ಟವಾಗಿತ್ತು. ಆ ದಿನದಿಂದ ಅವಳು ರಾಜುವಿನ ಹಿಂದೆಯೇ ಸುಳಿಯುತ್ತಿದ್ದಳು. ಅವಳನ್ನು ಹೇಗಾದರೂ ಮಾಡಿ ಬುಟ್ಟಿಗೆ ಹಾಕಿಕೊಳ್ಳಬೇಕು ಎಂದು ರಾಜು ಮನಸ್ಸಿನಲ್ಲಿ ಫಿಕ್ಸ್ ಆದ. ಯಾಕಂದರೆ ಅಪೂರ್ವಳಿಗೆ ಮದುವೆಯಾಗಿದ್ದರೂ ಕೂಡ ಅವಳ ಗಂಡ ವಿದೇಶದಲ್ಲಿದ್ದ. ಹಾಗಾಗಿ ಇದು ಒಳ್ಳೆಯ ಅವಕಾಶ ಅಂತ ರಾಜು ಅಂದುಕೊಂಡ.
ಅಪೂರ್ವಳಿಗೂ ಕೂಡ ಸರಿಯಾಗಿ ಗಂಡನಿಂದ ಗಮನ ಸಿಗುತ್ತಿರಲಿಲ್ಲ. ಹಾಗಾಗಿ ಅವಳು ಕೂಡ ತನಗೆ ಸುಲಭವಾಗಿ ಒಲಿಯಬಹುದು ಅಂತ ರಾಜುಗೆ ಗೊತ್ತಿತ್ತು. ರಾಜುವಿನ ಜೊತೆ ಬೆಳೆದು ಅಪೂರ್ವ ಕೂಡ ಅವನ ಮೇಲೆ ತುಂಬಾ ಭರವಸೆ ಇಟ್ಟುಕೊಂಡಿದ್ದಳು. ಒಂದು ದಿನ ಮನೆಯವರೆಲ್ಲರೂ ಮದುವೆ ಮಂಟಪಕ್ಕೆ ಹೋಗಿದ್ದರು. ಮೊದಲೇ ಪ್ಲಾನ್ ಮಾಡಿದಂತೆ ರಾಜು ಮತ್ತು ಅಪೂರ್ವ ಮಾತ್ರ ಮನೆಯಲ್ಲಿದ್ದರು. ರಾಜು ಅಪೂರ್ವಳನ್ನು ಹತ್ತಿರಕ್ಕೆ ಕರೆದು ಎಲ್ಲೆಂದರಲ್ಲಿ ಮುಟ್ಟುತ್ತಿದ್ದ. ಅಪೂರ್ವ ತನ್ನ ಮನಸ್ಸಿನ ಹತೋಟಿಯನ್ನು ಕಳೆದುಕೊಂಡು ಅವನಿಗೆ ವಶವಾಗುತ್ತಿದ್ದಳು. ನಡೆಯಬೇಕಾದ ಸಣ್ಣ ಪುಟ್ಟ ಕೆಲಸಗಳು ಸುಲಭವಾಗಿ ನಡೆದು ಹೋದವು. ಅವರು ಇಬ್ಬರೂ ಈ ಮಧುರ ಅನುಭವವನ್ನು ಸವಿಯುತ್ತಾ ಎಲ್ಲವೂ ಚೆನ್ನಾಗಿ ನಡೆಯುತ್ತಾ ಇರುತ್ತಿದ್ದ. ಇನ್ನೇನು ಮುಖ್ಯಘಟ್ಟ ತಲುಪಬೇಕು ಅನ್ನುವಷ್ಟರಲ್ಲಿ ಒಂದು ಕೆಲಸ ನಡೆಯಿತು. ಸೌಮ್ಯ ಮನೆಯಲ್ಲಿ ಏನೋ ಮರೆತು ಬಂದಿದ್ದರಿಂದ ನೆನಪಾಗಿ ಮನೆಯ ಕಡೆ ಹೊರಟಳು. ಮನೆಯನ್ನು ಸೇರಿದಾಗ ತನ್ನ ಗಂಡ ಅಪೂರ್ವಳ ಜೊತೆ ನಡೆಸುತ್ತಿರುವ ಚಟುವಟಿಕೆಯನ್ನು ಕಣ್ಣಾರೆ ನೋಡಿದಳು. ಒಮ್ಮೆಲೆ ಶಾಕ್ ಆದಳು. ರಾಜು ಮತ್ತು ಅಪೂರ್ವಗೆ ಏನು ಮಾತನಾಡಬೇಕೆಂದು ತಿಳಿಯಲಿಲ್ಲ. ಸೌಮ್ಯ ಇಬ್ಬರನ್ನು ಬಹಳ ಬೈದಳು. ಸೌಮ್ಯ ತುಂಬಾ ಕೋಪದಿಂದ ಅಪೂರ್ವಳನ್ನು ನೋಡಿ, ನೀನಾದರೂ ಓದಿದವಳು, ಲೋಕಜ್ಞಾನ ತಿಳಿದವಳು, ಯಾಕೆ ಅಂಥ ನೀಚ ಕೆಲಸಕ್ಕೆ ಇಳಿಯೋಕೆ ನಾಚಿಕೆಯಾಗಿಲ್ವಾ ಎಂದು ಹೇಳಿದಳು. ಅಪೂರ್ವ, ದಯವಿಟ್ಟು ಕ್ಷಮಿಸು, ಸ್ವಲ್ಪ ನನ್ನ ಮಾತನ್ನು ಕೇಳುವ ಅಂತ ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಿದ್ದಳು. ಎಲ್ಲವನ್ನೂ ಕಣ್ಣಾರೆ ನೋಡಿದ್ದೇನೆ ಅಲ್ಲ, ಇನ್ನೇನು ಕೇಳುವುದಕ್ಕೆ ಇದೆ ಅಂತ ಕೋಪದಿಂದ ಸೌಮ್ಯ ನಿಂತಿದ್ದಳು. ಇದು ನಾವಿಬ್ಬರು ಬಯಸಿ ಮಾಡಿದ ತಪ್ಪಲ್ಲ, ಏನೋ ಅಚಾತುರ್ಯ ನಡೆದು ಹೋಯಿತು, ನನ್ನನ್ನು ಕ್ಷಮಿಸು, ಇನ್ನು ಎಂದಿಗೂ ಹೀಗೆ ಮಾಡುವುದಿಲ್ಲ ಎಂದು ಬೇಡಿಕೊಂಡಳು. ಅದಕ್ಕೆ ಸೌಮ್ಯ, ಚೀ, ನೀನು ಮಾಡಿದ್ದಲ್ಲ ಮಾಡಿ ಮತ್ತೆ ಏನೂ ತಿಳಿಯದ ನಟನೆ ಮಾಡುತ್ತಾಳೆ ಎಂದಳು. ಅಪೂರ್ವಳಿಗೆ ಮತ್ತೆ ಏನನ್ನು ಹೇಳಲು ತೋಚಲೇ ಇಲ್ಲ. ರಾಜುವಿನ ಕಡೆ ನೋಡುತ್ತಾ ನಿಂತಳು. ರಾಜು ತನ್ನ ಹೆಂಡತಿಯ ಕಡೆ ತಿರುಗಿ ನಡೆದು ಹೋಯಿತು. ನನ್ನನ್ನು ಕ್ಷಮಿಸು ಎಂದ. ಅಪೂರ್ವ ತಲೆ ತಗ್ಗಿಸಿಕೊಂಡು ಅಲ್ಲಿಂದ ಹೊರಟು ಹೋದಳು. ಸೌಮ್ಯ ರಾಜುವನ್ನೇ ಕಣ್ಣು ಕೆಂಪಗೆ ಮಾಡಿಕೊಂಡು ನೋಡುತ್ತಿದ್ದಳು. ರಾಜು ತನ್ನ ಹೆಂಡತಿಯೊಂದಿಗೆ ಏನು ಮಾತನಾಡಲು ಸಾಧ್ಯವಾಗದೆ ತಲೆ ತಗ್ಗಿಸಿಕೊಂಡು ಮದುವೆ ಮಂಟಪಕ್ಕೆ ಹೊರಟು ಹೋದ. ಮದುವೆ ಮಂಟಪದಲ್ಲಿ ಅಪ್ಪು ತಾನು ಮಾಡಿದ ತಪ್ಪಿಗೆ ಏನು ಮಾಡಬೇಕೆಂದು ತಿಳಿಯದೆ ಯಾರೊಂದಿಗೂ ಮಾತನಾಡದೆ ಹಾಗೇ ಇದ್ದಳು. ಒಂದು ವಾರ ಕಳೆದು ಹೋಯಿತು. ಅಪೂರ್ವಗೆ ಪದೇ ಪದೇ ರಾಜು ಮಾಡಿದ ಕೆಲಸ ನೆನಪಾಗುತ್ತಿತ್ತು. ಎಷ್ಟು ತಡೆದರೂ ಮತ್ತೆ ಮತ್ತೆ ಅದೇ ಬೇಕಾಗುತ್ತಿತ್ತು. ಆ ದಿನದಿಂದ ಇಂದಿನವರೆಗೆ ರಾಜುಗೆ ಕ್ಷಮೆ ಕೇಳಬೇಕೆಂದುಕೊಂಡರೂ ಸಾಧ್ಯವಾಗಲಿಲ್ಲ. ಒಮ್ಮೆ ರಾಜುಗೆ ಕರೆ ಮಾಡಿ ಮಾತನಾಡೋಣ ಎಂದುಕೊಂಡಳು. ತಕ್ಷಣ ಅವಳಿಗೆ ಸೌಮ್ಯ ನೆನಪಾಗಿ ಅಮ್ಮು ಮತ್ತೆ ಅವನೊಂದಿಗೆ ಸಮಸ್ಯೆ ಆಗುತ್ತದೆ ಎಂದುಕೊಂಡು ಸುಮ್ಮನಾಗುತ್ತಿದ್ದಳು. ಆದರೆ ಮರುಕ್ಷಣವೇ ಅವಳ ಮನಸ್ಸು ಆ ಹುಚ್ಚು ಸುಖವನ್ನು ಮತ್ತೆ ಬಯಸುತ್ತಿತ್ತು. ಅವಳಿಗೇನು ಗೊತ್ತು, ನಾನು ಸುಂದರವಾಗಿದ್ದೇನೆ, ಅದಕ್ಕಾಗಿಯೇ ರಾಜು ನನ್ನನ್ನು ಆರಿಸಿದ್ದ. ಸೌಮ್ಯ ಕೊಡಲಾಗದ ಆನಂದವನ್ನು ನಾನು ಅವನಿಗೆ ಕೊಟ್ಟಿದ್ದೇನೆ, ಅವಳ ಬಳಿ ಅಷ್ಟು ಸೀನ್ ಇಲ್ಲ ಎಂದುಕೊಂಡಳು. ತಕ್ಷಣ ಫೋನ್ ತೆಗೆದು ರಾಜುಗೆ ಕರೆ ಮಾಡಿದಳು. ಆ ಸಮಯದಲ್ಲಿ ರಾಜು ಆಫೀಸ್ನಲ್ಲಿದ್ದ. ಕರೆಯೆತ್ತಿ ಹಲೋ ಎಂದ.
ನಾನು ಅಪ್ಪು ಪೂರ್ವ ಮಾತನಾಡುತ್ತಿದ್ದೇನೆ ಎಂದಳು. ರಾಜು ತಕ್ಷಣ, ಹಾಯ್ ಡಾರ್ಲಿಂಗ್, ಹೇಗಿದ್ದೀಯಾ ಎಂದ. ನಾನು ಚೆನ್ನಾಗಿದ್ದೇನೆ, ನೀನು ಹೇಗಿದ್ದೀಯಾ? ಸಾರಿ, ಆ ದಿನ ನಡೆದಿದ್ದಕ್ಕೆ ನಾನು ಕ್ಷಮೆ ಕೇಳುತ್ತಿದ್ದೇನೆ ಎಂದಳು. ಇದರಲ್ಲ ನಿನ್ನ ತಪ್ಪೇನಿದೆ? ತಪ್ಪೆಲ್ಲ ನನ್ನದೇ ಎಂದ ರಾಜು. ಏನು ಮೇಡಂಗೆ ಈಗ ನೆನಪಾಯಿತಾ ಎಂದ. ಆ ಮಾತಿಗೆ ಅಪೂರ್ವ, ನಿಜವಾಗಲೂ ಮರೆತಿದ್ದರೆ ತಾನೇ ನೆನಪಾಗೋಕೆ ಎಂದಳು. ಏನು ಮರೆಯೋಕೆ ಆಗ್ತಾ ಇಲ್ವಾ ಎಂದ ರಾಜು. ಹೌದು, ನೀನು ಆ ದಿನ ಕೊಟ್ಟ ಕಿಕ್ಕು ಇನ್ನೂ ಹಾಗೆ ಇದೆ ಎಂದು ಕೊಂಚ ನಾಚುತ್ತ ಹೇಳಿದಳು. ಹೌದು, ನಾನು ಹೇಗಿದ್ದೇನೆ ಎಂದು ಹೇಳಲೇ ಇಲ್ಲ ಎಂದಳು. ತಕ್ಷಣ ರಾಜು, ನಿನಗೆ ಏನು ಬಂಗಾರದ ಬೊಂಬೆಯಂತೆ ಇದ್ದೀಯಾ ಎಂದ. ನಿಜವಾಗಿ ಹೇಳಬೇಕೆಂದರೆ ನೀನು ಹೇಗಿದ್ದೀಯೋ ನನ್ನ ಪರಿಸ್ಥಿತಿ ಕೂಡ ಹಾಗೆ. ಮತ್ತೆ ಯಾವಾಗ ನಿನ್ನ ಭೇಟಿ ಮಾಡ್ತೀನಿ ಅಂತ ಅಂದುಕೊಂಡಿದ್ದೇನೆ. ನೀನು ಬಾಯಿ ಬಿಟ್ಟು ಹೇಳ್ತೀಯಾ? ನನಗೆ ಹೇಳೋಕೆ ಆಗಲ್ಲ ಅಷ್ಟೇ ಎಂದಳು ಅಪೂರ್ವ. ಹೌದು ಸರಿ, ಮತ್ತೆ ಯಾವಾಗ ಭೇಟಿಯಾಗೋಣ ಎಂದಳು. ನಿನ್ನ ಇಷ್ಟೇ ಎಂದ ರಾಜು. ಸರಿ, ಈ ಸಲ ನಮ್ಮ ಮನೆಯ ಹತ್ತಿರ ಎಲ್ಲಾದರೂ ಪ್ಲಾನ್ ಮಾಡುತ್ತೇನೆ ಎಂದಳು ಅಪೂರ್ವ. ರಾಜು ಸರಿಯೇ ಎಂದ. ಯೋಜನೆಯಂತೆ ರಾಜು ಅಪೂರ್ವಳ ಮನೆಗೆ ಹೋದ. ಅದೇ ಸಮಯದಲ್ಲಿ ಅಪೂರ್ವ ಆಕಾಶದಲ್ಲಿ ಹೊಳೆಯುವ ನಕ್ಷತ್ರದಂತೆ ಮಿಂಚುತ್ತಿದ್ದಳು. ಅಪೂರ್ವ ಬಾಗಿಲು ತೆರೆದು ಬಾಗಿಲಿನ ಹಿಂದೆ ನಿಂತು ಅವನನ್ನು ಒಳಗೆ ಬರಲು ಕಣ್ಣಿನಿಂದ ಆಹ್ವಾನಿಸಿ ಅಪೂರ್ವ ರಾಜುಗೆ ತಿನ್ನಲು ಸ್ನಾಕ್ಸ್ ಕೊಟ್ಟಳು. ರಾಜು ತಡೆಯಲಾಗದೆ ಅಪೂರ್ವಳ ಬಳಿ ಇರುವುದೆಲ್ಲವನ್ನೂ ಒಂದೊಂದಾಗಿ ತಿನ್ನುತ್ತಿದ್ದ. ಅಪೂರ್ವ ಮನಸ್ಸಿನಲ್ಲಿ, ನಾನು ಇವನ ಬಗ್ಗೆ ಏನು ಅಂದುಕೊಂಡಿದ್ದೆ, ಪರವಾಗಿಲ್ಲ, ಎಲ್ಲವನ್ನೂ ಚೆನ್ನಾಗಿ ತಿಳಿದುಕೊಂಡಿದ್ದಾನೆ ಎಂದುಕೊಂಡಳು. ರಾಜು ಈ ವಿಷಯದಲ್ಲಿ ತುಂಬಾ ಪ್ರವೀಣ. ಅಪೂರ್ವಳನ್ನು ಮೆಚ್ಚುವ ಹಾಗೆ ಎಲ್ಲಾ ರೀತಿಯ ಪ್ರೀತಿ ತೋರಿಸುತ್ತಿದ್ದ. ಕೆಲವೇ ಸಮಯದಲ್ಲಿ ಇಬ್ಬರೂ ಒಳ್ಳೆಯ ಅನುಭವವನ್ನು ಪಡೆದರು. ಅವನಿಂದ ಅತಿಯಾದ ಪ್ರೀತಿಯನ್ನು ಪಡೆದ ಪೂರ್ವ, ನಿನ್ನನ್ನು ಯಾವತ್ತೂ ಬಿಡುವುದಿಲ್ಲ ಎಂದಳು. ನಾನು ನಿನ್ನನ್ನು ಬಿಟ್ಟರೆ ತಾನೇ ನೀನು ನನ್ನನ್ನು ಬಿಡುವುದು ಅಂತ ರಾಜು ಅವಳನ್ನು ಇನ್ನಷ್ಟು ಹತ್ತಿರಕ್ಕೆ ಎಳೆದುಕೊಂಡ. ಅಪೂರ್ವ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ಹೀಗೆ ಕೆಲವು ದಿನಗಳು ಅವರು ಅವಕಾಶ ಸಿಕ್ಕಾಗಲೆಲ್ಲ ಚೆನ್ನಾಗಿ ಆನಂದಿಸಿದರು. ದಿನಗಳು ಕಳೆದು ಹೋಗುತ್ತಿದ್ದವು. ಈ ಮಧ್ಯೆ ಅಪೂರ್ವಳ ಗಂಡ ದಿನೇಶ್ ವಿದೇಶದಿಂದ ಬಂದ. ಗಂಡ ಮನೆಗೆ ಬಂದಿದ್ದಕ್ಕಾಗಿ ಅಪೂರ್ವ ಸಂತೋಷಪಟ್ಟಳು. ಆದರೆ ಆ ಸಂತೋಷ ಹೆಚ್ಚು ದಿನ ಇರಲಿಲ್ಲ. ಅವನು ಬಂದು ಒಂದು ತಿಂಗಳು ಆಗುತ್ತಿದೆ. ಆದರೂ ಅಪೂರ್ವನನ್ನು ಸರಿಯಾಗಿ ಗಮನಿಸುತ್ತಿಲ್ಲ. ಇಲ್ಲಿಗೆ ಬಂದರೂ ಬಹಳ ಬಿಜಿಯಾಗಿದ್ದಾನೆ. ಯಾವಾಗಲೂ ಫೋನ್ನಲ್ಲಿ ಯಾರೊಂದಿಗೂ ಒಬ್ಬನೇ ಮಾತನಾಡುತ್ತಿರುತ್ತಾನೆ. ಇವೆಲ್ಲವನ್ನು ಕಂಡಾಗ ಅಪೂರ್ವಳಿಗೆ ದಿನೇಶ್ನ ಮೇಲೆ ಅನುಮಾನ ಬಂತು. ಅವನ ಮೇಲೆ ಸ್ವಲ್ಪ ನಿಗಾ ಇಟ್ಟಳು. ಆಗ ಅವಳಿಗೆ ಗೊತ್ತಾಯ್ತು ತನ್ನ ಗಂಡ ಬೇರೆ ಯಾರೊಂದಿಗೂ ಅಫೇರ್ ಇಟ್ಟುಕೊಂಡಿದ್ದಾನೆ ಅಂತ.
ತಕ್ಷಣ ಅವನನ್ನು ನಿಲ್ಲಿಸಿ ಕೇಳಿದಳು. ಆದರೆ ದಿನೇಶ್, ಇದು ನನ್ನ ಇಷ್ಟ, ನಾನು ಚೆನ್ನಾಗಿ ಸಂಪಾದಿಸುತ್ತಿದ್ದೇನೆ. ನಿನಗೆ ಯಾವುದೇ ತೊಂದರೆ ಇಲ್ಲದಂತೆ ಹಣ ಕಳುಹಿಸುತ್ತಿದ್ದೇನೆ. ಇಂತಹ ವಿಷಯಗಳನ್ನು ನೋಡಿದರೂ ನೋಡದಂತೆ ಬಿಡಬೇಕು, ವಾದ ಮಾಡಬಾರದು ಎಂದು ಕೋಪದಿಂದ ಬೈದ. ಅದನ್ನ ಕೇಳಿ ಅಪೂರ್ವ ಬಹಳ ಬೇಜಾರು ಪಟ್ಟುಕೊಂಡಳು. ಏನು ಮಾತನಾಡದೆ ಹಾಗೆಯೇ ಇದ್ದಳು. ತಕ್ಷಣ ಅವಳಿಗೆ ಸೌಮ್ಯ ನೆನಪಾಯಿತು. ನಾನು ಅವಳ ಗಂಡನ ಜೊತೆ ಹೀಗೆಲ್ಲ ನಡೆದುಕೊಂಡಾಗ ಪಾಪ ಸೌಮ್ಯ ಕೂಡ ಎಷ್ಟು ಬೇಜಾರು ಪಟ್ಟುಕೊಂಡಿರಬೇಕು ಎಂದು ಮನಸ್ಸಿನಲ್ಲಿ ಯೋಚಿಸಿದಳು. ನಾನು ಮಾಡಿದ್ದಕ್ಕೆ ಈ ಶಿಕ್ಷೆ ನನಗೆ ಆಗಬೇಕಿತ್ತು ಎಂದುಕೊಂಡು ಇನ್ನು ಎಂದಿಗೂ ರಾಜುವಿನೊಂದಿಗೆ ಆ ರೀತಿ ಕೆಲಸಕ್ಕೆ ಹೋಗದೇ ಇರಲು ನಿರ್ಧಾರ ಮಾಡಿದಳು. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.